ನಮಃ. ಹರ ಓಂ. ಧನಲಕ್ಷ್ಮಿ ಪೂಜೆ ಅಮಾವಾಸ್ಯೆ ಬಂದು ಸೋಮವಾರ ಮತ್ತು ಮಂಗಳವಾರ ದಿನ 2 ದಿನ ಅಮಾವಾಸ್ಯೆ ಬಂದಿರೋದ್ರಿಂದ 2 ದಿನನೂ ಈ ಧನಲಕ್ಷ್ಮಿ ಪೂಜೆ ಮಾಡೋದಕ್ಕೆ ಅರ್ಹತೆ ಇದೆ. ಒಂದು ನೀವು ಮಾಡ್ತಕ್ಕಂಥದ್ದಕ್ಕೆ ಈಗ ಗೋಚಾರದ ಪ್ರಕಾರವಾಗಿ 2 ಥರ ಓಕೆ ಇದೆ. ಒಂದು ಇರೋ ಪ್ರಕಾರ ಸೋಮವಾರ ರಾತ್ರಿ ಮಾಡುವಂಥವ್ರು 7:11 7:29 ಬುಧ ಓರೆ ಇರುತ್ತೆ. ಅಮೃತ ಗೌರಿ ಸಿದ್ಧಿ ಪಂಚಾಂಗದ ಪ್ರಕಾರ ಇಸ್ ಮೇಷ ಲಗ್ನ ಆಗಿದ್ರೂ ಮಾಡಬಹುದು. ಎರಡನೇ ಹಂತ ಬಂದು 7:31 8:25 ಇಸ್ ವೃಷಭ ಲಗ್ನ ಬರ್ತಾ ಹೋಗುತ್ತೆ. ಈ ವೃಷಭ ಲಗ್ನದಲ್ಲೂ ಮಾಡ್ತಾ ಹೋಗ್ಬೋದು. ಈ ಎರಡು ಹಂತದಲ್ಲೂ ಧನಲಕ್ಷ್ಮಿ ಪೂಜೆ ಮಾಡೋದಕ್ಕೆ ಆಪ್ಷನ್ ಇದೆ. ಇನ್ನು ಮಂಗಳವಾರ ಮಾಡ್ತಕ್ಕಂಥವ್ರು, ಮಂಗಳವಾರ ಬೆಳಗ್ಗೆ ಮಾಡ್ತಕ್ಕಂಥದ್ರು ಬೆಳಗ್ಗೆ 8:11 ಹಿಡಿದು 9:11 ಶುಕ್ರವಾರ ಲಾಭಾಂಶ ಅಂತಕ್ಕಂಥದ್ದು ಇಸ್ ಗೌರಿ ಪಂಚಾಂಗದ ಪ್ರಕಾರ ಇರೋದ್ರಿಂದ ನೀವು ಆಚರಣೆ ಮಾಡ್ಬೋದು. ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಕಳಸನ ಇಟ್ಬಿಟ್ಟು ಅದರೊಳಗಡೆ ಕಳಸದ ಒಳಗಡೆ ಒಂದು ಪಚ್ಚೆ ಕರ್ಪೂರನ ಹಾಕಿ ಒಂದು ನಾಣ್ಯನೇ ಹಾಕ್ಬಿಟ್ಟು ಅದಕ್ಕೆ 3 ಆಕ್ಚುಲಿ ಮಾವಿನೆಲೆ ಇಡಬೇಕು ಅಂತ ಇದೆ ರೂಲ್ಸ್ ಪ್ರಕಾರ. ಅದು ಈ ವೀಳ್ಯದೆಲೆ ಅಲ್ಲ, ಮಾವಿನೆಲೆನ ಇಟ್ಟು ತೆಂಗಿನಕಾಯಿನ ಇಟ್ಟು ಅರಸಿನದಿಂದ ಹಚ್ಚಿ ಇಸ್ ಲಕ್ಷ್ಮಿ ಆವಾಹನೆ ಮಾಡಿ, ಲಕ್ಷ್ಮಿ ಆವಾಹನೆ ಆದ ತದನಂತರದಲ್ಲಿ ಒಂದು ಷೋಡೋಪಚಾರ ಪೂಜೆನ ಕರೆಕ್ಟಾಗಿ ವಿಧಿವತ್ತಾಗಿ ಮಾಡಿಸಿ, ಷೋಡೋಪಚಾರ ವಿಧಿವತ್ತಾಗಿ ಆಚರಣೆ ಮಾಡಿದ ತದನಂತರದಲ್ಲಿ ಲಕ್ಷ್ಮಿಗೆ ವಿಶೇಷವಾಗಿ ಒಂದು ಸಿಹಿ ನೈವೇದ್ಯ ಅಂತಕ್ಕಂಥದ್ದು ನೀಡ್ತಾ ಹೋಗ್ಬೇಕು. ಬಾಳೆಕಂದು ಮಾವಿನ ತೋರಣದಿಂದ ಅಲಂಕೃತ ಮಾಡಿ ಸೀರೆ ಬಳೆ ಏನು ಅಲಂಕಾರ ಮಾಡ್ಕೊಂತೀರೋ ಮಾಡ್ಕೋಬಹುದು. ಕನಕಧಾರ ಸ್ತೋತ್ರನ ಕಂಪಲ್ಸರಿ ಓದೋದು ತುಂಬಾ ಒಳ್ಳೇದು. ಧನದ ಸ್ತೋತ್ರ, ಧನದೇವಿ ಸ್ತೋತ್ರನ ಓದ್ತಕ್ಕಂಥದ್ದು ಒಳ್ಳೇದು. ಧನಲಕ್ಷ್ಮಿ ಸ್ತೋತ್ರ ಓದೋದು, ಅಷ್ಟೋತ್ತರ ಓದ್ತಕ್ಕಂಥದ್ದು, ಕುಬೇರ ಮಂತ್ರನ ಓದ್ತಕ್ಕಂಥದ್ದು ಒಳ್ಳೇದು. ಕುಬೇರ ಮಂತ್ರದಲ್ಲಿ 3-4 ತರ ಇದೆ. ಒಂದು ಕುಬೇರ ಮಂತ್ರದಲ್ಲಿ ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಿಯೇ ಧನಧಾನ್ಯ ಸಮೃದ್ಧಿಮೇ ದೇಹಿ ದಾಪಾಯ ಸ್ವಾಹ ಒಂದಿದೆ. ಇನ್ನು ಕುಬೇರ ಧನಪ್ರಾಪ್ತಿಯಾಗೋದಕ್ಕೋಸ್ಕರ ಅಂತ ಹೇಳಿದ್ರೆ ಬೀಜಾಕ್ಷರಿ ಮಂತ್ರದಲ್ಲಿ ಓಂ ಶ್ರೀಂ ರಿಂ ಕ್ಲಿಂ ಶ್ರೀಂ ಕ್ಲಿಂ ವಿತ್ತೇಶ್ವರಾಯ ನಮಃ ಈ ಮಂತ್ರ ಹೇಳ್ಕೋಬಹುದು. ಈ ಕುಬೇಶ್ವರ ಅಷ್ಟಲಕ್ಷ್ಮಿ ಮಂತ್ರನೂ ಇದೆ. ಓಂ ರಿಂ ಶ್ರೀಂ ಕ್ಲಿಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮಂ ಗೃಹೆ ಧನಂ ಪುರಯ ಪುರಯ ನಮಃ ಈ ಮಂತ್ರ ಹೇಳ್ಕೋಬಹುದು. ಕುಬೇರ ಗಾಯತ್ರಿ ಮಂತ್ರನಾರು ಅದಕ್ಕೂ ಓಂ ಯಕ್ಷರಾಜ ವಿದ್ಮೆ ಅಧಿಕಾಲಾಧೀಶಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತು. ಇಲ್ಲ ಮಹಾಲಕ್ಷ್ಮಿ ಕುಬೇರ ಮಂತ್ರ ಆದ್ರೆ ಓಂ ಶ್ರೀಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿಶ್ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತು. ಈ ಮಂತ್ರದಲ್ಲಿ ಯಾವ್ದನ್ನಾರು ಆಚರಣೆ ಮಾಡಿ. ಧನಲಕ್ಷ್ಮಿ ಆಚರಣೆ ಮಾಡಿ ಆವಾಹನೆ ಮಾಡೋದಕ್ಕೆ ಮನಸ್ಸಿನಲ್ಲಿ ಅಂತರಂಗದಲ್ಲಿ ಶುದ್ಧಿ ಇರಬೇಕು. ಎಲ್ಲಿ ಬೇಕಿರೋ ತಾಯಿ ಆವಾಹನೆ ಆಗುತ್ತೆ. ಆದ್ರೆ ಮಾಡುವಂಥ ಪರಿಕ್ರಮಗಳಿರಲಿ, ಸುಮ್ಮನೆ ಡಂಬಾಚಾರದಿಂದ ಎಲ್ಲ ಅನ್ನೆಸೆಸರಿ ವೇಸ್ಟಾಗಿ ಎಲ್ಲ ಕಳೆಯಕ್ಕೆ ಹೋಗಬೇಡಿ. ಲಕ್ಷ್ಮಿ ಇಟ್ಬಿಟ್ಟು ಪೂಜೆ ಮಾಡ್ತಿದ್ದಂಗೆ ಬರಲ್ಲ. ಮನಸ್ಸಿನಲ್ಲಿ ಭಕ್ತಿ ಇದ್ದು ಒಳ್ಳೆ ಕಾರ್ಯಗಳನ್ನ ಸೇವೆಗಳನ್ನ ಮಾಡೋದ್ರಿಂದಲೂ ಸಹ ಲಕ್ಷ್ಮಿ ಒಲಿಯುತ್ತೆ. ಆದಷ್ಟು ಈ ಸಂದರ್ಭದಲ್ಲಿ ಮಾಡೋದ್ರಿಂದ ಒಂದು ಕುಬೇರನ ಪ್ರೀತಿ ಒಳಗಾಗಿ ಲಕ್ಷ್ಮಿ ಅಂತಕ್ಕಂಥದ್ದು ಮನೆಯಲ್ಲಿ ಈ ಸ್ಥಿರ ಲಕ್ಷ್ಮಿಯಾಗಿ ನೆಲೆಸ್ತಾ ಹೋಗುತ್ತೆ. ಸ್ಥಿರ ಲಕ್ಷ್ಮಿ ನೆಲೆಸೋದಕ್ಕೋಸ್ಕರ ನೀವೇನು ಮಾಡಬಾರ್ದು, ಸಿಂಪಲ್ ಅಸ್ತ್ರ ಆಚರಣೆ ಪರಿಕ್ರಮಗಳು ಸೇವೆಗಳನ್ನ ಕ್ಲೀನಾಗಿ ಮಾಡ್ಕೊಂಬಂದ್ರೆ ಈ ಲಕ್ಷ್ಮಿ ಒಲಿಯುತ್ತೆ. ಈ ಟೈಮಿಂಗ್ಸಲ್ಲಿ ದೀಪನ ಬಾಗಿಲಲ್ಲಿ ಹಚ್ಚಿ ಇಡ್ತಾ ಬನ್ನಿ, ಓಕೆ ಆಗುತ್ತೆ. ತುಪ್ಪದ ದೀಪನ ಹಚ್ಚುತ್ತಾ ಬೆಳಗ್ತಾ ಬನ್ನಿ, ಒಳ್ಳೇದಾಗಲಿ. ಧನ್ಯವಾದ.